ನಮಸ್ಕಾರ, welcome to Basayya YouTube channel. ನಾನು ನಿಮ್ಮ ಶಿವಬಸಯ್ಯ. ಇವತ್ತಿನ ಒಂದು ಕ್ಲಾಸಲ್ಲಿ ನೋಡಿ, ಯಾರು BA third sem KUD ಯೂನಿವರ್ಸಿಟಿಯಲ್ಲಿ ಓದ್ತಾ ಇದ್ದೀರಾ, ಸೊ KUD ಯೂನಿವರ್ಸಿಟಿಗೆ ಸಂಬಂಧಪಟ್ಟಕ್ಕಂತಹ ಎಲ್ಲ ಕಾಲೇಜುಗಳಲ್ಲಿ ಓದಿರ್ತಕ್ಕಂತಹ BA third sem ವಿದ್ಯಾರ್ಥಿಗಳಿಗೆ ಈ ಒಂದು ಅರ್ಥಶಾಸ್ತ್ರದಲ್ಲಿ ಖಾಲಿ ಕೋಷ್ಟಕವನ್ನು ತಯಾರಿಸಿ ಮತ್ತು ಸರಳ ಸ್ತಂಭ ರೇಖಾಚಿತ್ರವನ್ನು ಬಿಡಿಸಿ ಅಂತ ಏನು ಮಾಡ್ತಾರೆ ಅಂದರೆ, ಅಥವಾ ಚಿತ್ರಿಸಿ ಅಂತ ಅಂದ್ಬಿಟ್ಟು 5 ಮಾರ್ಕ್ಸಿಗೆ ಕೇಳ್ತಕ್ಕಂಥ ಕ್ವಶನ್ಸ್ಗಳಿವು. ಸೊ ಯಾರೇ ರಿವಿಸ್ಡ್ NEP ನೋಡ್ತಾ ಹೋಗಿ, ಖಾಲಿ ಕೋಷ್ಟಕವನ್ನು ತಯಾರಿಸಿ ಅಂತ ಕ್ವಶನನ್ನು ಕೇಳ್ತಾರೆ. ಯಾವ ರೀತಿ ಬಿಡಿಸಬೇಕು? ಸಿಂಪಲ್ ಈಸಿಯಾಗಿದೆ. ಸೊ ಹೇಳ್ತಾ ಹೋಗ್ತೀನಿ, ಬೇಗ ಬೇಗ ನೋಡ್ಕೊಂಡು ಹೋಗಿ. ಯಾಕಂತಂದರೆ ಇದು ನಾನು ಕ್ವಶನ್ ಪೇಪರಲ್ಲೇ ಬಂದಿರತಕ್ಕಂಥ ಕ್ವಶನ್ಸನ್ನು ತೊಗೊಂಡು ಮಾಡ್ಕೊಂಡಿದ್ದೀನಿ ನಿಮಗೆ, ಹೌದ್ರಿ, ಮಾಡಿಕೊಡ್ತೀನಿ. ಸೊ ನೀವು ಏನು ಮಾಡ್ತೀರಾ ಅಂದರೆ, ಇದು ಕ್ವಶನ್ ಪೇಪರಲ್ಲಿ 2 ಇಯರ್ಸ್ ಕ್ವಶನ್ ಪೇಪರಲ್ಲಿ ನೋಡಿದಾಗ ಈ ಕ್ವಶನ್ಸ್ಗಳು ಮತ್ತೆ ಅರೈಸ್ ಆಗಿದೆ. ಸೊ ಮತ್ತೆ ಅರೈಸ್ ಆಗಿದೆ ಅಂದರೆ ಈ ಕ್ವಶನ್ಸ್ಗಳು ಈಸಿ ಇದೆ ಮತ್ತು ಕ್ವಶನ್ ಪೇಪರಲ್ಲಿ ಇಂಪಾರ್ಟೆಂಟ್ ಇರ್ತದೆ ಅಂತಂದರೆ, ಇಂಪಾರ್ಟೆಂಟ್ ಇರ್ತಕ್ಕಂಥದ್ದನ್ನು ಏನು ಮಾಡಬೇಕು ನಾವು? ಮೊದಲು ಮಾಡಬೇಕು. ಯಾವುದು ಇಂಪಾರ್ಟೆಂಟ್ ಇರುತ್ತೆ ನೋಡಿರಿ. ನೀವು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅಂತೀರಿ. ಸೊ ಇಂಪಾರ್ಟೆಂಟನ್ನು ಮೊದಲು ನೋಡಿ, ಸೊ ಅದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ರಿ. ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಈಸಿ, ಹೌದ್ರಿ? ಏನು ಕೇಳಿದ್ದಾರೆ? Okay, English medium question, English, sorry, English medium students. So ಮೇಲೆ ಇಂಗ್ಲೀಷ್ಲೇ ಕ್ವಶನ್ಸ್ ಇದೆ ನೋಡಿರಿ, ಹೌದ್ರಿ? ನಾನು ಕನ್ನಡದಲ್ಲಿ ಹೇಳ್ತೀನಿ, ಓಕೆನಾ? ಈ ಕೆಳಕಂಡ ಮಾಹಿತಿಯನ್ನು ಆಧರಿಸಿ ಲಿಂಗ, ಧರ್ಮ ಹಾಗೂ 2001 ಮತ್ತು 2021ರ ಖಾಲಿ ಕೋಷ್ಟಕವನ್ನು ತಯಾರಿಸಿ. ಸೊ ಖಾಲಿ ಸರಿಯಾಗಿ ಬರ್ಕೊಳ್ರಿ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದೆ ರೀ ಅಲ್ಲಿ. ಖಾಲಿ ದೊಡ್ಡ ಖಾ ಬರುತ್ತೆ, ಓಕೆನಾ? ಖಾಲಿ ಕೋಷ್ಟಕವನ್ನು ತಯಾರಿಸಿ. ಏನು ಕೊಟ್ಟಿದ್ದಾರೆ? ಈ ಕೆಳಕಂಡ ಖಾಲಿ ಕೋಷ್ಟಕವು 2001 ಮತ್ತು 2021ರ ಲಿಂಗ, ಧರ್ಮ, ಜನಸಂಖ್ಯಾ ವಿತರಣೆಯನ್ನು ಸೂಚಿಸಲಾಗಿದೆ. ಮತ್ತು ಲಿಂಗ, ಧರ್ಮ, ಜನಸಂಖ್ಯಾ ವಿತರಣೆ ವಿವರ. ಸೊ ಇಲ್ಲಿಂದ ಆನ್ಸರ್ ಸ್ಟಾರ್ಟ್ ಆಗುತ್ತೆ ನಮಗೆ. ಏನು ಮಾಡಬೇಕು? ಲಿಂಗ, ಧರ್ಮ, ಜನಸಂಖ್ಯಾ ವಿತರಣೆ ವಿವರ. ಇದನ್ನು ನಾವೇನು ಕೊಡ್ತೀವಿ ರೀ? ಟೈಟಲ್, ಕನ್ನಡದಲ್ಲಿ ಶೀರ್ಷಿಕೆ ಅಂತ ಕರಿತೀವಿ. I know the English word is better word, like title ಅಂತಂದ್ರೆ ಪಟಕ್ ನಿಮಗೆ ನೆನಪಾಗ್ಬಿಡುತ್ತೆ. ಟೈಟಲ್ ಅನ್ಕೊಂಡು ನಾವು ಫಸ್ಟಿಗೆ ಏನು ಒಂದು ಚಾಪ್ಟರ್ದ ನೇಮ್ ಏನು ಬರಿತೀವಿ, ಹೆಡ್ಡಿಂಗ್ ಏನು ಬರಿತೀವಿ, ಆ ಟೈಪ್. ಇನ್ನು ನೆಕ್ಸ್ಟ್ ಏನಿದೆ? ವರ್ಷಗಳಲ್ಲಿ ಯಾವುದ್ರಲ್ಲಿ ಅಳತೆ ಮಾಡಿದೇವೆ ರೀ? ವರ್ಷಗಳಲ್ಲಿ ಬರ್ದೀವಿ ರೀ. ಅಂದರೆ 2001 ಮತ್ತು 2021, ಹೌದ್ರಿ? ಸೊ ಇದನ್ನು ಏನಂತೀವಿ? Head note. It means head note ಅಂದರೆ ತಲೆಪಟ್ಟಿ ಅಂತ, ಹೌದ್ರಿ? ಈಗ ನೋಡಿ, ಈ ಡಯಾಗ್ರಾಮ್ ನಿಮ್ಗೆ ನೆನಪಿದ್ರೆ ಈಸಿಯಾಗಿ ಮಾಡ್ಬೋದು. ಈಗ ನೋಡ್ರಿ, ಕಾಣತ್ತೆ ರೀ. ಸೊ ಮೇಲೆ ನೋಡಿ, ಧರ್ಮದಲ್ಲಿ ರೀ, ಧರ್ಮದಲ್ಲಿ ಎಷ್ಟು ಧರ್ಮಗಳನ್ನು ತಗೊಂಡು ಹೇಳಿದ್ದಾರೆ ಅವರು? ಮುಸ್ಲಿಂ, ಕ್ರಿಶ್ಚಿಯನ್, ಹಿಂದೂ, ಹೌದ್ರಿ? ಈ ಕಡೆ ತೋರಿಸಿ, ಬರ್ಕೊಂಡಿಲ್ವಾ? ಓಕೆ.
ಹಾಂ, ಇಲ್ಲಿ ಇಂಗ್ಲೀಷಲ್ಲಿದೆ ನೋಡಿ, ಇಂಗ್ಲೀಷಲ್ಲಿ ನೋಡ್ಕೊಳ್ಳಿ, ಇಂಗ್ಲೀಷಲ್ಲಿ. ಓಕೆನಾ? Prepare a blank table to show the population country according to sex and religion, Hindu, Muslim, Christian, for the years 2001 and 2021. ಹೌದ್ರಿ? ಇದರಲ್ಲಿ ಬಂದಿಲ್ಲ, ಹೌದ್ರಿ? ಇಲ್ಲ, ಕನ್ನಡದಲ್ಲಿ ಕೂಡ ಕ್ವಶನ್ ಬೇಕಾದರೆ ಕೊಡ್ತೇನೆ ನಿಮಗೆ, ಯಾಕಂದ್ರೆ ಕ್ವಶನ್ ಪೇಪರಲ್ಲಿ ನಿಮ್ಗೆ ಹಾಗೆ ಕೇಳ್ತಾರೆ. ಸೊ ಕೊಡ್ತಾರೆ ಅವರು, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಈ ಥರ ಯಾವುದ್ರ ಮೇಲೆ ಹೇಳಬೇಕು ಅಷ್ಟೇ ಅಲ್ವಾ? ಮತ್ತು ನೀವು ನಿಮಗೆ ಒಂದು ಬೇರೆ ಬೇರೆ ಥರ ಕೋಷ್ಟಕ ಕೊಡ್ಬೋದು, ಹೌದ್ರಿ? ಕನ್ನಡದಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗಿದೆ ಅದು, ಓಕೆನಾ? ಇಲ್ಲಿ ನೋಡಿ, ಧರ್ಮದಲ್ಲಿ ಮುಸ್ಲಿಂ, ಕ್ರಿಶ್ಚಿಯನ್, ಹಿಂದೂ. ಇಲ್ಲೇನು ತೊಗೊಂಡವ್ರಿ? ವರ್ಷಗಳು ಯಾವ್ದಾವ್ದು ಹೇಳಿದ್ದಾರೆ? 2001 ಮತ್ತು 2021 ರೀ, ಹೌದ್ರಿ? ಸೊ ಇಲ್ಲಿ ಏನು ತೊಗೊಳೋದ್ರಿ? ಪುರುಷರು ಮತ್ತು ಮಹಿಳೆಯರು, ಪುರುಷರು ಮತ್ತು ಮಹಿಳೆಯರು ಮತ್ತು ಒಟ್ಟುವನ್ನು ತೊಗೊಂಡಿದ್ದೀವಿ, ಹೌದ್ರಿ? ಪುರುಷರು, ಮಹಿಳೆಯರು ಒಟ್ಟು, ಕ್ರಿಶ್ಚಿಯನ್ ಪುರುಷರು ಮಹಿಳೆಯರು ಒಟ್ಟು, ಹಿಂದೂ ಪುರುಷರು ಮಹಿಳೆಯರು ಒಟ್ಟು, ಒಟ್ಟು ಪುರುಷರು ಮಹಿಳೆಯರು ಒಟ್ಟು. ಈ ರೀತಿಯಾಗಿ ಖಾಲಿ ಕೋಷ್ಟಕವನ್ನು ರಚನೆ ಮಾಡಬೇಕು. ಸೊ ಇವಕ್ಕರ ನಡಕ್ಕೆ ಏನು ತುಂಬ ಅವಶ್ಯಕತೆ ಇಲ್ಲ, ಯಾಕಂತಂದರೆ ಇದು ಅವ್ರೇನು ಕೇಳಿದಾರೆ ರೀ, ಕೋಷ್ಟಕವನ್ನು ತುಂಬಿರಿ ಅಂತಲ್ಲ, ಖಾಲಿ ಕೋಷ್ಟಕವನ್ನು ರಚಿಸಿ. ನೀವು ಇದನ್ನು ಯಾವ ರೀತಿ ಒಂದು ಕೋಷ್ಟಕವನ್ನು ರಚಿಸ್ತೀರಿ ಅನ್ನೋದ್ರ ಮೇಲೆ. ಯಾಕಂತಂದರೆ ನೋಡ್ರಿ, ನೀವುಗಳನ್ನು ಫುಲ್ಫಿಲ್ ಮಾಡಬೇಕಂತಂದರೆ ಒಂದು ಕೋಷ್ಟಕ ಕೊಟ್ಟಿರ್ತಾರೆ, ಅಥವಾ ಒಂದು ಯಾವ ರೀತಿ ಫಿಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ಯಾವ ರೀತಿ ತೊಗೊಳ್ತೀರಲ್ಲ, ಅದೇ ರೀತಿಯಾಗಿ ಈ ಖಾಲಿ ಕೋಷ್ಟಕವನ್ನು ರಚಿಸಬೇಕು ರೀ. ಯಾಕಂದರೆ ಅವ್ರು ಅಂಕಿಅಂಶ ಕೊಟ್ಟರೆ ನೀವು ಅಂಕಿಅಂಶ ಹಾಕಬೇಕಾಗತ್ತೆ. ಸೊ ಆ್ಯಕ್ಚುಲಿ ಕೊಡಲ್ಲ, ಬಟ್ ಖಾಲಿ ಕೋಷ್ಟಕ ಅಂತಲೇ ಕೊಡ್ತಾರೆ ಅಲ್ಲ. ಅಂದರೆ ಈ ಫಾರ್ ಎಕ್ಸಾಂಪಲ್ ನೀವು ಈಗ ಒಂದು ಯಾವ ಒಂದು ಮಾಹಿತಿಯನ್ನು, ಆ ಒಂದು ಮಾಹಿತಿಯನ್ನು ಕಲೆಕ್ಟ್ ಮಾಡಿ, ಸೊ ಆ ಮಾಹಿತಿಯನ್ನು ತುಂಬಬೇಕಂತಂದರೆ ಅದಕ್ಕೆ ಅಂತ ಒಂದು ಕಾಲಮ್ ಮಾಡ್ಕೊಳ್ತೀರಿ, ಹೌದ್ರಿ? ಸೊ ಆ ಕಾಲಮ್ ಮಾಡ್ಕೊಳ್ಬೇಕಂದ್ರೆ ಏನು ಮಾಡ್ಬೇಕ್ರಿ? ಆ ಕಾಲಮ್ಸ್ಗಳನ್ನು ನೀವು ಇಲ್ಲಿ ಮೊದಲೇ ಹಾಕ್ಕೊಳ್ಬೇಕು. ಈ ಮೊದಲೇ ಕಾಲಮ್ಸ್ಗಳನ್ನು ಹಾಕ್ಕೊಂಡ್ಬಿಟ್ಟಿದ್ದೀರಿ. ಆ ರೀತಿಯಾಗಿ ಇಲ್ಲಿ ಏನು ಮಾಡ್ತೇವೆ ಅಂದರೆ ಜಸ್ಟ್ ಇಲ್ಲಿ ಫಿಲ್ ಮಾಡುವಂಥ ಅವಶ್ಯಕತೆ ಇಲ್ಲ. ಅಲ್ಲಿ ಅವರು ಏನು ಕೊಟ್ಟಿದ್ದಾರೆ, ಕೆಳಗಿನ ಮಾಹಿತಿಯನ್ನು ಆಧರಿಸಿ ಖಾಲಿ ಕೋಷ್ಟಕವನ್ನು ರಚಿಸಿ. ಸೊ ಖಾಲಿ ಕೋಷ್ಟಕ ಅಂದರೆ ಜಸ್ಟ್ 2001 ಮತ್ತು 2021 ಖಾಲಿ ಕೋಷ್ಟಕವನ್ನು ರಚಿಸಿದ್ದಾನೆ, ಹೌದ್ರಿ? ಸೊ ಇಷ್ಟು ಮಾರ್ಕ್ಸಿದ್ರೆ 5 ಮಾರ್ಕ್ಸಿಗೆ ನೋಡ್ರಿ, 5 ಮಾರ್ಕ್ಸಿಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್, ಹೌದ್ರಿ? ನೆಕ್ಸ್ಟ್ ಹೋಗೋಣ್ರಿ. ಓಕೆ, ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಮೊದಲನೇದ ಹೇಳ್ತೀರಿ. ಮೊದಲನೇದೇನು? ಖಾಲಿ ಕೋಷ್ಟಕವನ್ನು ರಚಿಸಿ, ಅದು ಕೂಡ 5 ಮಾರ್ಕ್ಸಿಗೆ. ಇನ್ನು ನೆಕ್ಸ್ಟ್ ಸರಳ ಸ್ತಂಭ ರೇಖಾಚಿತ್ರ. ಈ ಸರಳ ಸ್ತಂಭ ರೇಖಾಚಿತ್ರವು ಕೂಡ ಸಿಂಪಲ್ ಈಸಿಯಾಗಿದೆ. 5 ಮಾರ್ಕ್ಸಿಗೆ ನಿಮಗೆ ಬರೀ ಒಂದ್ಸಲ ಹಿಂಗೆ ನೋಡಿಬಿಟ್ರೆ ಸಾಕು, ನೀವು ಒಂದ್ಸಲ ನೀವು ಅರ್ಥ ಮಾಡ್ಕೊಂಡ್ರೆ ಸಾಕು, ಮುಗಿದೋತ್ರಿ. ಬರೀ 2 ನಿಮಿಷ ಈ ವಿಡಿಯೋ ನೋಡಿದ್ರೆ ಅಂದರೆ ನಿಮ್ಗೇನಾಗುತ್ತೆ, ಈ ಒಂದು ಕೋಷ್ಟಕ ಪೂರ ಅರ್ಥ ಆಗ್ಬಿಡುತ್ತೆ. ಸೊ ಕೋಷ್ಟಕ ಕೊಟ್ಟಿರ್ತಾರೆ, ಕೋಷ್ಟಕ ಕೊಟ್ಟು ನೆಕ್ಸ್ಟ್ ಏನು ಮಾಡೋದ್ರಿ, ಜಸ್ಟ್ ಒಂದು ಬಾರ್ ಗ್ರಾಫನ್ನು ಹಾಕ್ಬೇಕಷ್ಟೆ. ಸರಳ ಸ್ತಂಭ ರೇಖಾಚಿತ್ರ, ಸ್ತಂಭ ರೇಖಾಚಿತ್ರ ಅಂದ್ರೆ ನಿಮ್ಗೆ ಗೊತ್ತೈತ್ರಿ, ಬಾರ್ ಗ್ರಾಫ್ ಅನ್ನೋದು. ಹಾಂ, ಇಂಗ್ಲೀಷ್ ಮೀಡಿಯಮ್ ಸ್ಟೂಡೆಂಟ್ಸ್ ರೀ. ಸೊ ಏನು ಮಾಡ್ತೀರಂದರೆ ಸೇಮ್ ಡೈಗ್ರಾಮ್ಸ್ ಎಲ್ಲ ಇರುತ್ತೆ, ಸೊ ಲೆಕ್ಕಗಳೆಲ್ಲ ಸೇಮೇ ಬರುತ್ತೆ. Just go through the English language, the heading must be in English, that's it. Okay, ಇಲ್ಲಿ ನೋಡ್ರಿ ಏನು ಕೊಟ್ಟಿದ್ದಾರೆ, ಬಣ್ಣಗಳು. ಓಕೆ, ಬಣ್ಣಗಳು ಮತ್ತು ಸಂಖ್ಯೆಗಳು. ಬಣ್ಣಗಳು ಯಾವಾಗ ಕೊಟ್ಟಿದ್ದಾರೆ? ಕೆಂಪು, ಹಸಿರು, ನೀಲಿ, ಹಳದಿ, ಕಿತ್ತಳೆ ಬಣ್ಣ. ನೆಕ್ಸ್ಟ್ ಏನು ಮಾಡೋದ್ರಿ? 45, 17, 50, 48 ಮತ್ತು 40. ನೀವು ನೆಕ್ಸ್ಟ್ ಏನು ಮಾಡಬೇಕು, ಇವುಗಳನ್ನು ಆಧರಿಸಿ ನೀವು ಒಂದು ಸ್ತಂಭ ರೇಖಾಚಿತ್ರವನ್ನು ಬಿಡಿಸಬೇಕು. ಸ್ತಂಭ ರೇಖಾಚಿತ್ರ ಕಾಣುತ್ರಿ. ಸೊ ನೀವು ಇದರಲ್ಲಿ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ, ನೀವು ಒಂದು ಸ್ಕೆಚ್ ಕಲರ್ಸನ್ನು ಬೇಕಾದರೂ ತುಂಬಬಹುದು. ಬಟ್ ನೀವು ಎಕ್ಸಾಮಲ್ಲಿ ಕಲರ್ಸ್ ತುಂಬಿಕೊಂತ ಕೂರುವಷ್ಟು ಟೈಮು ನಿಮಗಿರಲ್ಲ, ಹೌದ್ರಿ? ನೀವೇನು ಮಾಡ್ತೀರಾ, ಜಸ್ಟ್ ಪೆನ್ಸಿಲ್ಲೇ ಶೇಡಿಂಗ್ ಮಾಡಿಬಿಡಿ, ಪೆನ್ಸಿಲ್ ಮತ್ತು ಪ್ರತಿಯೊಂದು ಕೂಡ ಡಿಫ್ರೆಂಟಾಗಿ, ಒಂದು ಸ್ವಲ್ಪ ಡಿಫ್ರೆಂಟಾಗಿ ಶೇಡಿಂಗ್ ಮಾಡಿ. ಸೊ ಅದಕ್ಕೆ ನಾನು ನಿಮಗೆ ಬ್ಲ್ಯಾಂಕ್ ಕೊಟ್ಟಿರೋದು, ಯಾಕಂದರೆ ಶೇಡಿಂಗ್ ಮಾಡಿದರೆ ಎಷ್ಟು ಶೇಡಿಂಗ್ ಮಾಡಿದ್ದೀವಿ ಅಂತ ಗೊತ್ತಾಗಲ್ಲ. ಶೇಡಿಂಗ್ ಮಾಡಲೇಬೇಕು ಅಂತ ನೆಸೆಸಿಟಿ ಇದೆ ಅಂತಂದರೆ ಎಲ್ಲವನ್ನು ಶೇಡಿಂಗೇ ಮಾಡಬೇಕಂತಿಲ್ಲ, ನೀವು ಬೇಕಾದ್ರೆ ಕಲರ್ ಸ್ಕೆಚ್ ಪೆನ್ಲೇ ಮಾಡ್ಬೋದು ಅಥವಾ ಪೆನ್ನಿಲೆ, ಕಲರ್ ಪೆನ್ಲೇ ಮಾಡಬಹುದು. ಅದಕ್ಕಾಗಿ ಏನು ಮಾಡೋದು, ಇವುಗಳನ್ನು ಶೇಡಿಂಗ್ ಮಾಡಬೇಕಷ್ಟೆ. ಓಕೆನಾ? ಒಂದು ಫುಲ್ಫಿಲ್ ಮಾಡ್ತೀರಾ, ಗೊತ್ತಾಗತ್ತೆ ರೀ. ಅಲ್ಲೇನು ಕೊಟ್ಟಿದ್ದೀವಿ ಫಸ್ಟಿಗೆ ನೋಡ್ಬೇಕು ನೀವು. ಕೆಂಪು, ಕೆಂಪು ಎಷ್ಟಿದೆ ರೀ? 45, 45 ಇದೆ, ಹೌದ್ರಿ? ನೆಕ್ಸ್ಟ್ ಏನು ಎಷ್ಟಿದೆ? ಹಸಿರು, ಹಸಿರು ಎಷ್ಟಿದೆ ರೀ? 17, ಹೌದ್ರಿ? ನೀಲಿ ಎಷ್ಟಿದೆ? ನೀಲಿ 50, ಹೌದ್ರಿ? ಟೋಟಲ್ 50 ಲಾಸ್ಟ್ ಹೈಯೆಸ್ಟ್ ಇದೆ ನೋಡಿ, ಕಾಣ್ತಿದೆಯಾ? ಕೋಷ್ಟಕ ಕ್ಲಿಯರ್ ಇದೆ ಏನ್ರಿ? ಈಗ ನೆಕ್ಸ್ಟ್ ಹಳದಿ 48, ಹೌದ್ರಿ?
ಹೌದ್ರಿ. ನೆಕ್ಸ್ಟ್ ಯಾವ್ದ್ರಿ ಇದು? ಕಿತ್ತಳೆ ಬಣ್ಣ. ಕಿತ್ತಳೆ ಬಣ್ಣ ಎಷ್ಟಿದೆ ರೀ? 40. ಹೌದ್ರಿ. ನೀವು ಕೋಷ್ಟಕವನ್ನು ಆಧರಿಸಿ ಜಸ್ಟ್ ಮಾರ್ಕ್ ಮಾಡಿ ಒಂದು ಬಾರ್ ಗ್ರಾಫನ್ನು ತೆಗಿಬೇಕಷ್ಟೆ. ಸ್ತಂಭ ರೇಖಾ, ಸ್ತಂಭ ಅಂದ್ರೆ ಗೊತ್ತೈತಲ್ರಿ, ಇದ್ರೊಳಗಡೆ ಇದು ಯಾವ್ದ್ರಿ? ಸರಳ ಸ್ತಂಭ ರೇಖಾಚಿತ್ರ. ಹೌದ್ರಿ. ಇನ್ನೂ ಬರುತ್ತೆ, ನೆಕ್ಸ್ಟ್ ಬರುತ್ತೆ. ಬಟ್ ಇದು ಏನಂದರೆ ಸರಳ ಸ್ತಂಭ ರೇಖಾಚಿತ್ರ ಕೊಟ್ಟರು ಅಂದರೆ ಸೊ ಈಸಿಯಾಗಿ ಇಷ್ಟು ಬಡಿಸ್ಬಿಟ್ಟು ಬಂದುಬಿಟ್ರೆ ಮುಗೀತ್ರಿ, ನಿಮ್ಮ ಕೆಲಸ ಇಲ್ಲಿಗೆ ಎಂಡ್ ಆಗುತ್ತೆ. ಸೊ ಇಷ್ಟು ಮಾಡಿದರೆ ತಳಗೇನು ಹಾಕಿದೇವೆ ರೀ? ಬಣ್ಣಗಳು ಎಕ್ಸ್, ಹೌದ್ರಿ, 0. ಮತ್ತು ಇಲ್ಲಿ ಮೇಲೆ ಬಂದ್ಬಿಟ್ಟು ನೋಡಿರಿ ವಾಯ್, ಇಲ್ಲಿ ವಾಯ್ ಹಾಕ್ಬೇಕ್ರಿ, ವಾಯ್ ಹಾಕೊಳ್ಳಿ, ಅದು ಮಿಸ್ಟೇಕ್ ಆಗಿದೆ. ಓಕೆನಾ? ಸಂಖ್ಯೆಗಳು, ಹೌದ್ರಿ, ಸಂಖ್ಯೆಗಳನ್ನು ಹಾಕ್ಬೇಕ್ರಿ. ನೀವು ಈ ರೀತಿಯಾಗಿ ಡೆಫಿನೆಟಾಗಿ ಎಲ್ಲೂ ಮಾರ್ಕ್ಸ್ ಕೂಡ ತೆಗಿಬಾರ್ದು. ಸೊ ನಿಮ್ಮ ಒಂದು ಡೈಗ್ರಾಮ್ ನೋಡ್ಬಿಡ್ದು ಅಟ್ರಾಕ್ಷನ್ ಆಗ್ಬೇಕು ರೀ. ಇವ್ಯಾಲ್ಯೂವೇಟ್ರಿ, ಹಾಂ ಸರಿ ಇದೆ ಇದು. ಹಾಂ, ನೀವು ಬೇಕಾದ್ರೆ ಮೆಜರ್ಮೆಂಟ್ ಕೂಡ ಸ್ಕೇಲ್ ಹಾಕ್ಬೋದು ರೀ. ಆಯ್ತು, ಓಕೆ, ಅರ್ಥ ಆಯ್ತು ರೀ ಯಾವ ರೀತಿ ಮಾಡಬೇಕು ಅಂತ. ಈ ರೀತಿಯಾಗಿ ಬಿಡಿಸ್ಕೊಂತ ಹೋಗ್ಬೇಕು. ಹೌದ್ರಿ, ಕಾಣಿಸ್ತಾ ಇದ್ದೇನೆ ನೋಡ್ರಿ. ಬಾರ್ಗ್ರಾಫನ್ನು ಚೆನ್ನಾಗಿ ಬಿಡಿಸ್ಕೊಳ್ಳಿ. ಓಕೆನಾ? ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. So thank you for all watching. ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಯಾರು ಎಕನಾಮಿಕ್ಸ್ ಟಫು ಅಂತ ಹೇಳ್ತಿದ್ದಾರೆ, ಸೊ ಯಾರು ನಿಮಗೆ ಟಫ್ ಅನಿಸುತ್ತೆ, ಯಾವ ರೀತಿ ಕ್ವಶನ್ಸ್ಗಳನ್ನು ಬಿಡಿಸ್ಬೇಕು ಅನ್ನೋದು ಗೊತ್ತಿರಲ್ಲ, ಸೊ ಈಸಿಯಾಗಿ ಬಿಡಿಸ್ಬೋದು. ಓಕೆನಾ ರೀ? Thank you.